ಮೈಸೂರಿನ ತೊಗರಿ ಬೀದಿಯಲ್ಲಿರ್ತಕ್ಕಂಥ ಕೊಂಚಿಟಿಗರ ಚಾಮುಂಡೇಶ್ವರಿ ಮಹಾಲಕ್ಷ್ಮಿ ಕಾಳಿಕಾಂಬ ದೇವಸ್ಥಾನದಲ್ಲಿ ಇವತ್ತು ಚಾಮುಂಡೇಶ್ವರಿ ದೇವಿಯ ವರ್ಧಂತಿ ಉತ್ಸವವಾಗಿ, ವರ್ಧಂತಿ ದಿನದ ಅಂಗವಾಗಿ ವಿಶೇಷವಾಗಿರ್ತಕ್ಕಂಥ ಬೆಲ್ಲದ ಆರತಿಯನ್ನು ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಿದ್ರ. ಎಲ್ಲ ಭಕ್ತಾದಿಗಳು ಅಕ್ಕಿಯಲ್ಲಿ ಹೂವು ಹಣ್ಣುಗಳನ್ನಿಟ್ಟು, ಅಕ್ಕಿಯನ್ನಿಟ್ಟು, ಒಂದು ತಟ್ಟೆಯಲ್ಲಿ, ಹರವಾಣದ ತಟ್ಟೆಯಲ್ಲಿ ಇಟ್ಟು ನಿಂಬೆ ಹಣ್ಣಿನ ದೀಪ, ಬೆಲ್ಲದ ದೀಪ ಆರತಿ ಮಾಡಿದ್ದಾರೆ. ಈಗ ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿರ್ತಕ್ಕಂಥ ಚಾಮುಂಡೇಶ್ವರಿ ಅಮ್ಮನವರ ಒಂದು ವಿಗ್ರಹದ ಒಂದು ವಿಶೇಷವಾಗಿರ್ತಕ್ಕಂಥ ನೋಟ ನೋಡ್ತಿದ್ದೀರಾ. ವಿಶೇಷವಾಗಿರ್ತಕ್ಕಂಥ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರ. ಈಗ ಎಲ್ಲ ರೀತಿಯ ಹೂಗಳಿಂದ ಕನಕಾಂಬರಿ ಹೂವು, ತುಳಸಿ ಹಾರ, ಸಾಮಂತಿಗೆ ಹೂವು, ಎಲ್ಲ ರೀತಿಯ ಗುಲಾಬಿ ಹೂವು, ಬಿಳಿ ಶಾಮಂತಿಗೆ, ಹಳದಿ ಶಾಮಂತಿಗೆ, ಎಲ್ಲ ಗಿಡ ಎಲ್ಲ ಹೂಗಳಿಂದ ದೇವಿಯನ್ನು ಅಲಂಕಾರ ಮಾಡಿರ್ತಕ್ಕಂಥದ್ದು. ವಿಶೇಷವಾಗಿರ್ತಕ್ಕಂಥ ಪ್ರಭಾವಳಿ ಮತ್ತು ಆಭರಣಗಳನ್ನ, ಕಿರೀಟಗಳನ್ನ ಧರಿಸಿರ್ತಕ್ಕಂಥದ್ದು ತಾವೀಗ ನೋಡ್ತಿದ್ದೀರಾ. ವಿಶೇಷವಾಗಿ ಇವತ್ತು ಚಾಮುಂಡೇಶ್ವರಿ ವರ್ಧಂತಿ ಉತ್ಸವ, ಚಾಮುಂಡೇಶ್ವರಿ ಜನ್ಮ ದಿನಾಂಕದ ಅಂಗವಾಗಿ ಇಲ್ಲಿ ವಿಶೇಷವಾಗಿರುವಂಥ ಅಲಂಕಾರವನ್ನ ಮಾಡಲಾಗಿದೆ. ಮತ್ತು ಕಾಳಿಕಾಂಬಾದೇವಿ ಮತ್ತು ಮಹಾಲಕ್ಷ್ಮೀ ದೇವಿಯರಿಗ ಕೂಡ ವಿಶೇಷವಾಗಿರುವಂಥ ಅಲಂಕಾರ ಮಾಡಿದ್ದಾರೆ. ಹಾವಿನ ಹೆಡೆ ಇರತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಅಲಂಕಾರ ಮಾಡಿದ್ದಾರೆ. ಇವತ್ತು ಹಿಂಗಡೆ ಪ್ರಭಾವಳಿ ತುಂಬಾ ಅದ್ಭುತವಾಗಿರ್ತಕ್ಕಂಥ ಪ್ರಭಾವಳಿ ಮಾಡಿರ್ತಕ್ಕಂಥದ್ದು. ಕನಕಾಂಬರಿ ಹೂವ, ಕಾಕಡ ಹೂವ, ಮಲ್ಲಿಗೆ ಹೂವ, ಚಾಮುಂಡಿಕೆ ಹೂವ, ಗುಲಾಬಿ ಹೂವ, ಎಲ್ಲ ರೀತಿಯ ಹೂಗಳಿಂದ ದೇವಿಯನ್ನು ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ಈಗ ತಾವು ನೋಡ್ತಾ ಇರ್ತಕ್ಕಂಥದ್ದು ಮಹಾಲಕ್ಷ್ಮಿ ದೇವಸ್ಥಾನ, ಮಹಾಲಕ್ಷ್ಮಿ ಒಂದು ವಿಗ್ರಹ ಇದು. ಕಾಳಿಕಾಂಬ ಮತ್ತು ಮಹಾಲಕ್ಷ್ಮಿಯ ಒಂದು ವಿಗ್ರಹವನ್ನು ತಾವೀಗ ನೋಡ್ತಾ ಇದ್ದೀರಾ. ಈಗ ವಿಶೇಷವಾಗಿ ಎಲ್ಲ ರೀತಿಯ ಹೂಗಳಿಂದ ಅಲಂಕಾರ ಮಾಡಿಕೊಂಡಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತಾ ಇದ್ದೀರಾ. ನೋಡಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನೀಗ ತಾವು ನೋಡ್ತೀರ. ಮತ್ತು ಉತ್ಸವ ಮೂರ್ತಿ, ಕೊಲ್ಲಾಪುರದ ದೇವಿಯ ಉತ್ಸವ ಮೂರ್ತಿಯನ್ನು ಕೂಡ ಇಲ್ಲಿ ಇಟ್ಟಿರ್ತಕ್ಕಂಥದ್ದನ್ನ ತಾವು ನೋಡ್ತಾ, ಅದಕ್ಕೂ ಕೂಡ ವಿಶೇಷವಾಗಿರ್ತಕ್ಕಂಥ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ನೋಡ್ತಾ ಇದ್ರೆ ಈಗ. ಮತ್ತು ಉತ್ಸವ ಮೂರ್ತಿ ಮತ್ತು ಮೂಲ ಮೂರ್ತಿ ಎರಡು ಕೂಡ ಇಲ್ಲಿ ತಾವು ಈಗ ನೋಡ್ತಾ ಇರ್ತಕ್ಕಂಥದ್ದು. ಬಲಭಾಗದಲ್ಲಿ ವಿಘ್ನೇಶ್ವರನಿಗೆ ಹೆಚ್ಚಿ ಬೆಳ್ಳಿಯ ಕವಚವನ್ನ ಹಾಕಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಾ ಇದ್ದೀರಾ. ಹೂಗಳಿಂದ ಅಲಂಕಾರ ಮಾಡಿರ್ತಕ್ಕಂಥದ್ದು, ಒಡವೆಗಳಿಂದ ಅಲಂಕಾರ ಮಾಡಿರ್ತಕ್ಕಂಥ ದೃಶ್ಯವನ್ನು ಈಗ ತಾವು ನೋಡ್ತಿದ್ದೀರಾ. ಇದಾದ್ಮೇಲೆ ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ ಕಾಲಭೈರೇಶ್ವರ ದೇವಸ್ಥಾನದ ಕಾಲಭೈರೇಶ್ವರದ ವಿಗ್ರಹಕ್ಕೆ ವಿಶೇಷವಾಗಿರ್ತಕ್ಕಂಥ ಬೆಳ್ಳಿಯ ಕವಚವನ್ನು ಮಾಡಿರ್ತಕ್ಕಂಥದ್ದು ಹಾಕಿ ದೇವರಿಗೆ ಅಲಂಕಾರ ಮಾಡಿರ್ತಕ್ಕಂಥದ್ದು ಮತ್ತು ರುದ್ರಾಕ್ಷಿ ಸರವನ್ನು ಹಾಕಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಲು ಎಡ್ಕಂಥದ್ದು ಮತ್ತು ಮೇಲೆ ಧನಲಕ್ಷ್ಮಿಯ ಒಂದು ಚಿತ್ರವನ್ನ ಹಾಕಿರ್ತಕ್ಕಂಥದ್ದು, ದಾನಲಕ್ಷ್ಮಿಯ ಒಂದು ಚಿತ್ರವನ್ನು ಹಾಕಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಮೇಲೆ ಪುತ್ಥಳಿ ಇದೆ. ಇದು ಮಹಾಲಕ್ಷ್ಮಿಯ ಒಂದು ಪುತ್ಥಳಿಯನ್ನ ಮೇಲೆ ನಿರ್ಮಾಣ ಮಾಡಿರ್ತಕ್ಕಂಥ ದೃಶ್ಯವನ್ನೀಗ ತಾವು ಮತ್ತು ಸುಂದರವಾಗಿರ್ತಕ್ಕಂಥ ಬಣ್ಣಗಳಿಂದ ಕಂಗೊಳಿಸ್ತಾ ಇರ್ತಕ್ಕಂಥ ಮಹಾಲಕ್ಷ್ಮೀ ದೇವಿಯ ಒಂದು ದಾನಲಕ್ಷ್ಮಿ, ಧನಲಕ್ಷ್ಮಿ, ಐಶ್ವರ್ಯ ಲಕ್ಷ್ಮಿ ಏನ್ ಬೇಕಾದ್ರೆ ಕರಿಬೋದು. ವಿಹಂಗಮ ನೋಟವನ್ನೀಗ ತಾವು ನೋಡ್ತಿದ್ರೆ ಈಗ ಮೇಲಿನ ಒಂದು ಲಕ್ಷ್ಮಿಯ ವಿಗ್ರಹ ಒಂದು ಚಿತ್ರಣ ಮತ್ತು ಗರ್ಭಗುಡಿಯಲ್ಲಿರ್ತಕ್ಕಂಥ ಕಾಳಮ್ಮ ಮತ್ತು ಮಹಾಲಕ್ಷ್ಮೀ ದೇವಿಯ ಒಂದು ನೋಡ್ತಾ ಇದ್ದೀರಾ. ಈಗ ಎಡಭಾಗದಲ್ಲಿ ಕಾಲಭೈರೇಶ್ವರ, ಬಲಭಾಗದಲ್ಲಿ ವಿಘ್ನೇಶ್ವರ ಇರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಸುಂದರ ನೋಟ ಮತ್ತು ಚಕ್ರ ಇರತಕ್ಕಂಥದ್ದು, ಶ್ರೀಚಕ್ರ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ವಿಶೇಷವಾಗಿ ಹಬ್ಬ ಹರಿದಿನಗಳಲ್ಲಿ ಮತ್ತು ಶ್ರಾವಣದಲ್ಲಿ ಮತ್ತು ಆಷಾಢದಲ್ಲಿ ವಿಶೇಷ ಅಲಂಕಾರಗಳನ್ನ ಮಾಡಲಾಗತ್ತೆ. ಈ ಒಂದು ಅಲಂಕಾರವನ್ನ ಆ ವೆಂಕಟೇಶ್ ಭಟ್ ಮತ್ತು ಅವರ ಸಂಗಡಿಗರು, ಅವರ ಶಿಷ್ಯಂದಿರು ಇಲ್ಲಿ ನೆರವೇರಿಸ್ತಾ ಇರ್ತಕ್ಕಂಥ ದೃಶ್ಯವನ್ನು ತಾವು ನೋಡಿದ್ದೀರಾ. ಈಗ ಅದ್ಭುತವಾಗಿ ಒಂದು ಚಿತ್ರವನ್ನ ತಾವು ನೋಡ್ತಿದ್ದೀರಾ. ಈಗ ವಿಘ್ನೇಶ್ವರ ಸ್ವಾಮಿ ಮತ್ತು ಕಾಲಭೈರೇಶ್ವರ ಸ್ವಾಮಿ ಮತ್ತು ಚಾಮುಂಡೇಶ್ವರಿ ಮತ್ತು ಮಹಾಲಕ್ಷ್ಮಿ ಮತ್ತು ಕಾಳಿಕಾಂಬ ಎಲ್ಲ ದೇವರ ವಿಗ್ರಹಗಳನ್ನು ಸುಂದರವಾಗಿ ಅಲಂಕರಿಸಿರ್ತಕ್ಕಂಥ ದೃಶ್ಯ. ಮತ್ತು ಚಾಮುಂಡೇಶ್ವರಿ ದೇವಿಯ ವರ್ಧಂತಿ, ಅಂದ್ರೆ ಚಾಮುಂಡೇಶ್ವರಿ ದೇವಿ ಹುಟ್ಟಿದ ದಿನ ಇದು. ಮಹಾಲಕ್ಷ್ಮಿ, ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನ, ಮಹಾಲಕ್ಷ್ಮಿ ಒಂದು ಫೋಟೋವನ್ನು ತಮಗೆ ತೋರ್ತಾ ಇದ್ದೀನಿ. ಇದೇ ರೀತಿಯ ಯಥಾವತ್ ಮೂರ್ತಿಯ ಅಲ್ಲಿ ಕೊಲ್ಲಾಪುರದಲ್ಲಿರ್ತಕ್ಕಂಥ ಮಹಾಲಕ್ಷ್ಮಿ ಫೋಟೋ ಇದಾಗಿದೆ. ಅದಕ್ಕೆ ವಿಶೇಷವಾದ ಚಿನ್ನದ ಅಲಂಕಾರ ಮಾಡಿರ್ತಕ್ಕಂಥದ್ದು ಮತ್ತು ಹೂವಿನ ಹಾರದ ಹಾರ ಮಾಡಿ ಅಲಂಕಾರ ಮಾಡಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಹಣೆಯಲ್ಲಿ ಅಗಲವಾಗಿರ್ತಕ್ಕಂಥ ಕುಂಕುಮದ ಪಟ್ಟು, ಮಧ್ಯದಲ್ಲಿ ಅಗಲವಾದ ಒಂದು ಅರಿಶಿಣದ ಪಟ್ಟು ಮತ್ತು ಮಧ್ಯದಲ್ಲಿ ಕುಂಕುಮ ಬಟ್ಟು ಇಟ್ಕೊಂಡಿರ್ತಕ್ಕಂಥ ಕೊಲ್ಲಾಪುರದ ಮಹಾಲಕ್ಷ್ಮಿ ಮತ್ತು ಚಾಮುಂಡಿ ಬೆಟ್ಟದ ನಂದಿಕೇಶ್ವರನ ಒಂದು ವಿಗ್ರಹ ಅಂತ ನೋಡ್ತಿದ್ರೆ ಚಾಮುಂಡಿ ಬೆಟ್ಟದ ದೇವಸ್ಥಾನದ ಹೊರಭಾಗದ ವಿಹಂಗಮ ನೋಟ ಮತ್ತು ಚಾಮುಂಡೇಶ್ವರಿ ದೇವಸ್ಥಾನದ ಆ ವಿಮಾನ ಗೋಪುರದ ಒಂದು ವಿಹಂಗಮ ನೋಟ ತಾವೀಗ ನೋಡ್ತಾ ಇದ್ದೀರಾ. ಇದಾದ್ಮೇಲೆ ಚಾಮುಂಡೇಶ್ವರಿ ದೇವಿಯ ಒಂದು ದರ್ಶನವನ್ನು ತಾವು ನೋಡಿ ನಮಸ್ಕಾರ ಮಾಡ್ಕೊಂಡು ತಾವು ತಮ್ಮ ಏನು ಭಯ ಭಕ್ತಿಗಳಿದೆ, ಕೋರಿಕೆಗಳಿದೆ ಎಲ್ಲವೂ ಕೂಡ ಕೇಳ್ಕೊಂಡ್ರೆ ಅದು ನೆರವೇರುತ್ತೆ. ಅದರ ಕಾರಣದಿಂದ ಮಹಾಲಕ್ಷ್ಮಿ, ಕೊಲ್ಲಾಪುರದಮ್ಮ, ಕಾಳಿಕಾಂಬ, ಎಲ್ಲ ದೇವರುಗಳ ಫೋಟೋಗಳನ್ನ ಆ ಕೊಂಚಿಡಿಗ ದೇವಸ್ಥಾನದಲ್ಲಿ ತೋರಿಸಿದ್ವಿ. ಈಗ ಚಾಮುಂಡೇಶ್ವರಿ ಬೆಟ್ಟದ ಚಾಮುಂಡಿ ದೇವಿಯ ಒಂದು ಪ್ರತಿಮೆಯನ್ನು ಕೂಡ ತಮಗೆ ತೋರಿಸ್ತಾ ಇದೀವಿ. ದಯಮಾಡಿ ಇಲ್ಲಿಂದಲೇ ನೋಡಿ. ಆಷಾಢದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ, ಆಷಾಢದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವರ ದರ್ಶನ ಮಾಡೋದು ತುಂಬಾ ಕಷ್ಟ. ಯಾಕಂದ್ರೆ ಎಲ್ಲರೂ ಕೂಡ ದೇಶ ವಿದೇಶಗಳಿಂದ ಎಲ್ಲ ಕಡೆಯಿಂದ ಸುತ್ತಮುತ್ತಲಿನಿಂದ ದೇಶದ ಸುತ್ತಮುತ್ತಲಿನ ಚಾಮುಂಡಿ ದೇವಸ್ಥಾನಕ್ಕೆ ಬರ್ತಾರೆ. ತುಂಬಾ ರಶ್ ಇರ್ತದೆ.